ನಾವು ಶ್ರೀನಿವಾಸಪುರದಲ್ಲಿ ತುಂಬ ಪುರಾತನವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ದೇವಸ್ಥಾನದ ವತಿಯಿಂದ ಇದನ್ನು ವಹಿಸ್ಕೊಂಡಂಥವರು ಈ ಊರಿನ ಪ್ರಮುಖರು ಬಂದು ನಮ್ಮ ಸಾಹೇಬ್ರ ಹತ್ರ, ನಮ್ಮ ಇವ್ರ ಹತ್ರ ಎಲ್ಲ ಕೂತ್ಕೊಂಡು ಇಲ್ಲಿ ಈ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡಬೇಕು ಅಂತೇಳಿ ಅವರು ಪ್ರಸ್ತಾಪವನ್ನಿಟ್ಟರು. ಅದಕ್ಕೇನಪ್ಪ ಲಕ್ಷ ದೀಪೋತ್ಸವ ಮಾಡಬೇಕಂದ್ರೆ ಏನೇನು ಮಾಡಬೇಕು, ಎತ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರನ್ನೂ ಶ್ರೀನಿವಾಸಪುರದಲ್ಲಿರುವಂಥ ಎಲ್ಲ ಕಾರ್ಯಕರ್ತರು, ಭಕ್ತಾದಿಗಳನ್ನ ಕರೆದು ಎಲ್ಲ ಕೂತ್ಕೊಂಡು ಮಾತಾಡಿದಾಗ ನಾವು 1 ಲಕ್ಷ ದೀಪನ ಇಲ್ಲಿ ಹತ್ತಿಸಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ. 1 ಲಕ್ಷದ ಒಂದು ದೀಪ ಯಾವತ್ತು 25ನೇ ತಾರೀಕು ಶನಿವಾರದಂದು. ಈ 1 ಲಕ್ಷದ ದೀಪ ಮಾಡಬೇಕು ಅಂದ್ರೆ ಈ ದೇವರನ್ನ ಈ ಊರಲ್ಲಿ ಮೆರವಣಿಗೆ ಮಾಡಬೇಕು. ಮೆರವಣಿಗೆ ಮಾಡಬೇಕು ಅಂದ್ರೆ ಯಾವ ಬೀದಿಲಿ ಮೆರವಣಿಗೆ ಮಾಡಬೇಕು, ಮೆರವಣಿಗೆ ಮಾಡಬೇಕಾದ್ರೆ ಏನೇನು ಇರಬೇಕು ಎಲ್ಲದನ್ನು ನಾವು ನಿರ್ಧಾರ ಮಾಡಿ 25ನೇ ತಾರೀಕು ನಿರ್ಧಾರ ಮಾಡಿದ್ದೀವಿ. ಎಲ್ಲರೂ ಈ ಊರಿನ ಪ್ರಮುಖರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಬೇಕಾಗಿ ಎಲ್ಲರೂ ಭಕ್ತಾದಿಗಳಲ್ಲಿ ವಿನಂತಿ. ಇದು ಎಲ್ಲ ಊರಿನ ಪ್ರಮುಖರಿಂದ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಾಡ್ತಾ ಇರೋದು. ಇಲ್ಲಿಂದ ಹೂವಿನ ಪಲ್ಲಕ್ಕಿ ಮುಖಾಂತರ ಡೋಲು ಕುಣಿತ, ವೀರಗಾಸೆ ಸುಮಾರು ಇದರಲ್ಲಿ ಪಾಪ್ಲೆಟ್ ಅಲ್ಲಿ ಹಾಕಿದ್ದೀವಿ. ಈ ಎಲ್ಲ ಐಟಮ್ಗಳನ್ನು ರೋಡಲ್ಲಿ ಅಳವಡಿಸ್ಕೊಂಡು ಊರಿನ ರಥ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುತ್ತೇವೆ.
ಪಾಲ್ಗೊಂಡ್ರು ಅಷ್ಟೇ, ಎಲ್ಲ ಭಕ್ತಾದಿಗಳು ಹೆಣ್ಮಕ್ಳೆಲ್ಲ ಬಂದು ಹಚ್ತಾರೆ. ಮೆರವಣಿಗೆನಂತೂ ಎಲ್ಲರೂ ಪಾಲ್ಗೊಂಡ್ರೆ ಈ ಊರಿನಲ್ಲಿ ಮುಖ್ಯವಾಗಿ ಸುತ್ತಮುತ್ತ ಹಳ್ಳಿಗಳ ಜೊತೆಗೆ ಊರಿನಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿದ್ರೆ ಭಗವಂತ ನಮ್ಮೆಲ್ರಿಗೂ ಆಶೀರ್ವಾದ ಮಾಡ್ತಾನೆ. ಯಾರ್ಯಾರೋ ಭಗವಂತ ಕಾರ್ಯದಲ್ಲಿ ನೀವು ಪಾಲ್ಗೊಳ್ತೀರೋ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.